Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಹಿಂದಿನ ವಿಡಿಯೋದಲ್ಲಿ ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಫ್ರಂಟು ಬ್ಯಾಕು ಯಾವ ರೀತಿ ಹೊಲಿಯೋದು ಅಂತ ಅಂದ್ಬಿಟ್ಟು ನಾನು ಸ್ಟಿಚ್ ಮಾಡೋದೆಲ್ಲನೂ ತೋರಿಸ್ಕೊಟ್ಟಿದ್ದೆ. ಈಗ ನಾವು ತೋಲನ್ನು ಯಾವ ರೀತಿ ನಾವು ಸೆಟ್ ಮಾಡಬೇಕು, ತೋಲನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಈಗ ನಾವು ತೋಲನ್ನು ತೆಗೆದುಕೊಳ್ಳೋಣ. ನೋಡಿ, ತೋಳು ಸೈಡ್ ಅಂತಂದರೆ ಈ ಕಡೆ ಸೈಡ್ ಇರುತ್ತೆ ತೋಳು. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಎರಡು ನೋಡಿ ಈ ಕಡೆ ಇರುತ್ತೆ. ಈಗ ನಾವು ತೋಳನ್ನು ತೆಗೆದುಕೊಳ್ಳೋಣ. ನೋಡಿ, ಎರಡು ತೋಳು ಇರುತ್ತೆ. ಒಂದನ್ನು ಮೇಲ್ಗಡೆದನ್ನು ತಕ್ಕೊಳ್ಳೋಣ. ನಾವು ಮೇಲ್ಗಡೆದನ್ನು ಅದೇ ರೀತಿಯೇ ತಗೊಂಬಿಡಿ. ತಗೊಂಡು ನೋಡಿ, ಇದು ಮೇಲ್ಗಡೆ ತಗೊಂಡಾಗ ಇದು ನೋಡಿ ಈ ರೀತಿ ಕ್ರಾಸ್ ಬಂದಿರೋದು ಮುಂದ್ಗಡೆಗೆ ಬರಬೇಕು. ಈ ರೀತಿ ದಪ್ಪಕ್ಕೆ ಹಗ್ಲಕ್ಕೆ ಬಂದಿರೋದು ಹಿಂದ್ಗಡೆಗೆ ಬರಬೇಕಾಗತ್ತೆ. ಈ ಮೇಲ್ಗಡೆ ತೆಗೆದಿದ್ದು ಇನ್ನೊಂದು ಸೈಡ್ಗಾಗತ್ತೆ. ಈಗ ನಾವು ಈ ಸೈಡ್ಗೆ ಬರುವಂಥದ್ದು ತೆಗೆದುಕೊಳ್ಳೋಣ. ನೋಡಿ, ಇದನ್ನು ಈಗ ನೋಡಿ, ಇದು ಹಗ್ಲ ಇರೋದು ಆ ಕಡೆಗೆ ಇರಬೇಕು, ಮತ್ತು ಡೌನ್ ಇರೋದು ಮುಂದ್ಗಡೆಗೆ ಇರಬೇಕು. ಈಗ ನಾವು ನೋಡಿ ಇಲ್ಲಿಂದ ಸ್ವಲ್ಪ ಇದು ನಾವು ಒಂದು ಸ್ವಲ್ಪ ಟಕ್ ಹಾಕಿರ್ತೀವಲ್ಲ, ಅದನ್ನು ನೋಡಿ ಇಲ್ಲಿ ಸ್ಟಿಚ್ ಮಾಡೋದಕ್ಕಿಂತ ಸ್ವಲ್ಪ ಬ್ಯಾಕ್ಗೆ, ಅಂದರೆ ಒಂದು ಎರಡು ಪಾಯಿಂಟಷ್ಟು ಹಿಂದಕ್ಕೆ ಇಟ್ಕೊಂಡು ಈ ರೀತಿ ನೀಟಾಗಿ ಜೋಡಿಸ್ಕೊಳ್ತಾ ಹೀಗೆ ಬರಬೇಕು. ಯಾಕಂದರೆ ನಿಮಗೆ ಉದ್ದ ಎಷ್ಟಿದೆ ಏನು ಅಂತ ಸರಿಯಾಗಿ ಗೊತ್ತಾಗತ್ತೆ. ಈಗ ಈ ರೀತಿ ಜೋಡಿಸ್ಕೊಂಡು ಅದನ್ನು ಸ್ಟಿಚ್ ಮಾಡೋಣ. ಒಂದು ಕಾಲು ಇಂಚಂಗೆ ಎರಡನ್ನು ಸ್ಟಿಚ್ ಮಾಡ್ತಾ ಬಂದ್ಬಿಡೋಣ. ಕಾಲು ಇಂಚಷ್ಟು ಇರಬೇಕು. ನೋಡಿ, ಉದ್ದಕ್ಕೂ ಈ ರೀತಿ ಸ್ಟಿಚ್ ಮಾಡಿದ್ದಾಯಿತು ತೋಳು. ಮತ್ತು ಅದರ ಮೇಲೇ ಮತ್ತೆ ಇನ್ನೂ ಒಂದು ಸ್ಟಿಚ್ಚು ನಾವು ಹಾಕ್ಕೋಬೇಕಾಗತ್ತೆ. ಯಾಕಂದರೆ ತೋಳು ಬಿಚ್ಕೊಂಡು ಬರ್ದಿರ ಇರುತ್ತೆ. ಇನ್ನೂ ಒಂದು ಡಬಲ್ ಸ್ಟಿಚ್ ಹಾಕಬೇಕು. ಈ ರೀತಿ ನೀಟಾಗಿ ಎಳಿದಿರ ಸ್ಟಿಚ್ ಮಾಡಬೇಕು. ಬ್ಲೌಸನ್ನು ಎಳಿಬಾರ್ದು. ನೋಡಿ, ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೇಕು. ನಾವು ಬ್ಲೌಸನ್ನು ಹೊಲಿದಾಗ ಉಲ್ಟಾ ಹಾಕಿರ್ತೀವಿ, ಆಗ ನಾವು ಮೇಲಕ್ಕೆ ಹಿಂಗೆ ತೆಗೆದಾಗ ಸೀದಾ ಬಂದ್ಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ಹೊಲ್ಕೋಬೇಕು, ಸ್ಟಿಚ್ ಮಾಡ್ಕೋಬೇಕು. ಈಗ ಎಡಗಡೆ ತೋಳನ್ನು ಅದೇ ರೀತಿ ನಾವು ಹೊಲ್ಕೊಂಬಿಡೋಣ.
ನೋಡಿ, ಎರಡು ಕಡೆಯೂ ತೋಲನ್ನು ಹೊಲಿದಿದ್ದಾಯಿತು. ಈ ಕಡೆಗೂ ಹೊಲ್ದಾಯಿತು, ಆ ಕಡೆಯೂ ಹೊಲ್ದಾಯಿತು. ಹೊಲಿಯುವಾಗ ನೋಡಿ, ಈ ಕಡೆ ಸೈಡಲ್ಲಿ ಸ್ವಲ್ಪ ಬಟ್ಟೆ ಮಿಕ್ಕುತ್ತೆ, ಯಾಕಂದರೆ ತೋಳ್ದು ಬಟ್ಟೆ ಒಂದು ಸ್ವಲ್ಪ ಮಿಕ್ಕುತ್ತೆ. ಯಾಕಂತಂದರೆ ನೋಡಿ, ನಾವು ಇಲ್ಲಿ ಬ್ಲೌಸ್ಗೆ ಇಲ್ಲಿ ಕಾಲಿಂಚಿನಾಗೆ ಪಟ್ಟಿನ ಹಾಕಿರ್ತೀವಿ ಒಳಗಡೆ ಬಫ್ಗೋಸ್ಕರ. ಆ ಬಟ್ಟೆ ಇಲ್ಲಿ ನಮಗೆ ಸ್ವಲ್ಪ ಮಿಕ್ಕುತ್ತೆ. ನೋಡಿ, ಎಷ್ಟು ಮಡಚಿರ್ತೀವೋ ಅಷ್ಟು ಮಿಕ್ಕುತ್ತೆ. ಅದನ್ನು ನೀವೇನು ಮಾಡೋಕ್ಕೆ ಹೋಗ್ಬೇಡಿ, ಹಾಗೇ ಇರಲಿ. ಮತ್ತು ನಾವು ಹೊಲಿಯುವಾಗ ಸ್ಟಿಚ್ನೊಳಕ್ಕೆ ಹೋಗ್ಬಿಡುತ್ತೆ ಅದು. ಈಗ ನಾವು ತೋಳನ್ನು ನೋಡಿ ಈ ರೀತಿ ಹಾಕ್ಕೋಬೇಕು. ಇದು ಒಳಗಡೆಗೆ ಇರಬೇಕು. ಈಗ ಇದನ್ನು ನಾವು ಕಾಲಿಂಚಿನಷ್ಟು ಹೊಲಿತಾ ಬರಬೇಕು ಕೆಳಗಡೆ. ತೋಳು ಇದು ಕೆಳಗಡೆ ಹೊಲಿತಾ ಇರೋದು ಫೋಲ್ಡ್ ಮಾಡೋಕ್ಕೆ. ಈಗ ಮತ್ತೆ ನಾವು ನೋಡಿ ಅರ್ಧ ಇಂಚಿನಷ್ಟು ನಾವು ನೋಡಿ ಇಷ್ಟು ಅಗಲ ನಾವು ಮಡಚ್ಕೊಂಡು ಹೊಲಿಬೇಕು. ಹೆಮ್ಮಿಂಗ್ ಮಾಡೋಂಗಿದ್ರೆ ಡಬಲ್ ಸ್ಟಿಚ್ಚು ದೊಡ್ಡದಾಗಿರೋ ಸ್ಟಿಚ್ ಹಾಕ್ಕೊಳ್ಳಿ. ಹೆಮ್ಮಿಂಗ್ ಮಾಡೋದು ಬೇಡ ಅಂತ ಅನ್ನಂಗಿದ್ರೆ ಹಾಗೆಯೇ ಹೊಲ್ಕೋಬೋದು. ನಮಗೆ ಹೆಮ್ಮಿಂಗ್ ಮಾಡೋದು ಬೇಡ ಅಂತ ಹೇಳಿದ್ದಾರೆ ಯಾರೋ, ಅದಕ್ಕಾಗಿ ನಾನು ಹಾಗೆ ಹೊಲ್ದು ಬಿಡ್ತಾಯಿದ್ದೀನಿ. ಹೆಮ್ಮಿಂಗ್ ಮಾಡಿದ್ರೆ ಬಿಚ್ಚೋಗುತ್ತೆ ಅಂತ ಹೇಳಿದ್ರು ಕೆಲಸ ಮಾಡೋರು ಅವ್ರ ಪಾಪ, ಅದರಿಂದಾಗಿ ನಾನು ಹಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಇಂಚ್ ಹಂಗೆ ನಾವು ಈ ರೀತಿ ಮಡಚ್ಕೊಂಡು ಹೊಲ್ದು ಬಿಡಬೇಕು, ಎರಡೂ ಕಡೆಯೂ ಅಷ್ಟೇ. ಈಗ ಇನ್ನೊಂದು ತೋಲ್ಗೂ ಅಷ್ಟೇ ನೋಡಿ, ಒಳಗಡೆಗೆ ಇದು ಕೂಡ ಕಾಲಿಂಚಾಗೆ ಹೊಲ್ದು ಬಿಡಬೇಕು. ಕಾಲಿಂಚು ಅಷ್ಟೇ, ಜಾಸ್ತಿ ಹೊಲಿಯೋಕ್ಕೆ ಹೋಗ್ಬಾರ್ದು, ಕಾಲಿಂಚಿಗಿಂತ ಮೇಲೆ ಹೊಲಿಬಾರ್ದು. ಯಾಕಂದರೆ ತೋಳು ಉದ್ದ ಕಡಿಮೆ ಬಂದುಬಿಡುತ್ತೆ. ನಾವು ಅಳತೆ ತಗೊಂಡಿರೋದಕ್ಕೆ ಕರೆಕ್ಟಾಗಿ ಅಂತಂದರೆ ಕಾಲಿಂಚೇ ಹೊಲಿಬೇಕು ಎಲ್ಲ ಕಡೆನೂ ಅಷ್ಟೇ. ಈಗ ಮತ್ತೆ ನಾವು ಒಂದು ಇಂಚಷ್ಟು ಒಳಗಡೆಗೆ ಹೊಲಿದು ಬಿಡಬೇಕು. ಅದೆಷ್ಟು ಹೊಲ್ದಿದ್ದೀವೋ ಅಷ್ಟೇ ಹೊಲಿದು ಬಿಡಿ, ಸರಿಯಾದ ಅಳತೆ ಬಂದಿರತ್ತೆ. ಈಗ ನಾವು ತೋಳು ಮಡಚಿ ಹೊಲ್ದಿದ್ದೀವಲ್ಲ, ಅದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಹಿಡ್ಕೋಬೇಕಾಗತ್ತೆ ಸರಿಯಾಗಿ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ ತೋಳು. ನಾವು ಉಲ್ಟಾ ಹಾಕ್ಕೊಂಡ್ರೂ ಅಷ್ಟೇ, ಸೀದಾ ಹಾಕ್ಕೊಂಡ್ರೂ ಅಷ್ಟೇ. ಸೀದಾ ಹಾಕಿ ತೋರಿಸ್ತೀನಿ ನೋಡಿ, ನಿಮಗೆ ಕನ್ಫ್ಯೂಸ್ ಆದರೆ.
ನೋಡಿ, ಇಲ್ಲಿ ಭುಜದ ಹತ್ರ ಹಾಕ್ಕೊಂಡು ನೋಡಿ ಎಷ್ಟಿದೆಯೋ ಅಷ್ಟೇ ಇದೆ ತೋಳು, ಪರ್ಫೆಕ್ಟಾಗಿದೆ. ಎರಡು ಒಂದೇ ಸಮ. ಈ ರೀತಿ ಹೊಲ್ಕೊಂಬಿಡಬೇಕು ಎರಡು ತೋಳನ್ನು ನಾವು. ಈಗ ನಾವು ತೋಳನ್ನು ನೋಡಿ ಈ ರೀತಿ ಬ್ಯಾಕ್ ಸೈಡ್ಗೆ ಮಡಚ್ಕೋಬೇಕು. ಮಡಚ್ಕೊಂಡು ನೋಡಿ ಈ ರೀತಿ ಇದು ಅಷ್ಟೇ ನೋಡಿ ಈ ರೀತಿ ಉದ್ದ ನೋಡ್ಕೋಬೇಕು ನಾವು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ನೋಡಿ ಪರ್ಫೆಕ್ಟಾಗಿ ಇದೆ. ನೋಡಿ ಇಲ್ಲೂ ಅಷ್ಟೇ ಅಲ್ಲೂ ಅಷ್ಟೇ ಸರಿಯಾಗಿದೆ. ನೀವು ದಪ್ಪಕ್ಕಿರೋರ್ಗಾದರೆ ಅಳತೆ ಇರುತ್ತೆ, ಎರಡು ಇಂಚು ಬಿಟ್ಟು ಹೊಲಿಬೋದು. ಇನ್ನು ದಪ್ಪಕ್ಕಿರೋರಾದರೆ ಒಂದೂವರೆ ಇಂಚು ಬಿಟ್ಟು ಹೊಲಿಬೋದು. ಇವರು ಐದು ಇಂಚಿದೆ ದಪ್ಪ ಇರೋರು. ಐದು ಇಂಚು ಅಂತಂದರೆ ನಾವು ಐದು ಇಂಚಿಗೆ ನಾವು ಅಳತೆ ತಗೊಳ್ಳೋಣ. ಅವ್ರ ಬ್ಲೌಸನ್ನು ನೀವು ಈ ರೀತಿ ಹಿಡ್ಕೊಳ್ಳಿ. ನೋಡಿ ಈ ಕಡೆ ಬ್ಲೌಸ್ ಕಡೆ ತೋಳು ಕಡೆ ಅದು ನೋಡಿ ಈ ರೀತಿ ಹೊಲಿಯುವಾಗ ಈ ರೀತಿ ತಗೊಳ್ಳಿ. ಅರ್ಥ ಆಗ್ತಾ ಇದೆ ಅನಿಸುತ್ತೆ ನಾನು ನನಗೆ ನಿಮಗೆ. ನೋಡಿ ಈ ರೀತಿ ತಗೋಬೇಕು. ಇಲ್ಲಿ ಸರಿಯಾಗಿ ಎಷ್ಟಕ್ಕೆ ಸ್ಟಿಚ್ ಇದೆಯೋ ಅಷ್ಟಕ್ಕೆ ಹಾಕ್ಕೋಬೇಕು. ಈಗ ಇಲ್ಲಿ ನಾವು ಸ್ಟಿಚ್ ಹಾಕ್ತಾ ಬರೋಣ. ಸ್ವಲ್ಪ ಟಕ್ ಹಾಕಬೇಕು ಮುಂದ್ಗಡೆ, ಫ್ರಂಟಲ್ಲಿ ಟಕ್ ಹಾಕಿದರೆ ಅದು ನೀಟಾಗಿರುತ್ತೆ. ಈಗ ಇಲ್ಲಿ ಉದ್ದಕ್ಕೂ ನಾವು ಹೀಗೆ ಎರಡನ್ನು ಈ ರೀತಿ ಹಿಡ್ಕೊಂಡು ನೋಡಿ ಎರಡು ಇಂಚು ನನಗೆ ಉದ್ದಕ್ಕೂ ಹೊಲಿತಾ ಬಂದುಬಿಡೋಣ. ಇಲ್ಲಿ ಎರಡು ಇಂಚು ನೋಡಿ, ನಿಮ್ಮ ಬೆರಳು ಎರಡು ಇಂಚ್ ಇದೆಯಲ್ಲ, ಇಲ್ಲಿ ನೀವು ದಾರ ಟೇಪು ತಗೊಳ್ಳೋ ಹಾಗೆ ಇಲ್ಲ. ನೋಡಿ ನಿಮ್ಮ ಬೆರಳನ್ನೇ ಹೀಗೆ ಹಿಡ್ಕೊಳ್ಳಿ. ಇಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ, ನಾವು ಕಟ್ ಮಾಡಿರೋ ರೀತಿಯೇ ಆ ರೀತಿ ಇದೆ. ನೋಡಿ ಇಲ್ಲೂ ಅಷ್ಟೇ. ಈಗ ಎರಡು ಇಂಚು ಹಾಗೆ ಉದ್ದಕ್ಕೂ ಸೀದಾ ಹಾಕ್ಕೊಂಬಂದ್ಬಿಡಿ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದೆ ಅಂತಂದರೆ ಎರಡು ಇಂಚು ಹಾಗೆ ನೀವು ನೋಡಿ ಹಿಂಗೆ ಬೆರಳು ಹಿಡ್ಕೊಂಡು ಚಾಕ್ ಪೀಸಲ್ಲೇ ಏನಾದರೂ ನೀವು ಸ್ಟಿಕ್ಕರ್ ಇದು ಹಾಕ್ಕೊಂಡು ಪಾಯಿಂಟ್ ಹಾಕ್ಕೊಂಡು ಹೊಲಿತಾ ಬರ್ಬೋದು. ಇಲ್ಲಿ ಡೌನಲ್ಲ ಅಷ್ಟೇ ಸ್ಟಿಚ್ಚು ಈ ರೀತಿ ಟಕ್ ಹಾಕ್ಕೊಂಬಿಡಿ. ಮತ್ತು ಈ ಕಡೆ ಸೈಡ್ಗೆ ಒಂದು ಮತ್ತೆ ಎರಡು ಹೊಲಿಗೆ ಹಾಕಬೇಕಾಗತ್ತೆ ಫ್ರೆಂಡ್ಸ್ ಉದ್ದಕ್ಕೂ. ಈಗ ನಾವು ನೋಡಿ ಇಲ್ಲಿ ಉದ್ದಕ್ಕೂ ಎರಡು ಇಂಚು ಎರಡು ಇಂಚು ಹಾಗೆ ಬಿಟ್ಟಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ. ಈಗ ಮೂರು ಹೊಲಿಗೆ ಹಾಕಿದ್ದೀವಿ. ಅದರಿಂದ ನೋಡಿ ಸ್ವಲ್ಪ ಎಕ್ಸ್ಟ್ರಾ ಇದೆಯಲ್ಲ, ಅದನ್ನು ನಾವು ಎರಡು ಇಂಚು ಹಾಗೆ ಕಟ್ ಮಾಡಿಬಿಡೋಣ. ಯಾಕಂದರೆ ತೋಳತ್ರ ನೀಟಾಗಿ ಕೂತ್ಕೊಳ್ಳಲ್ಲ, ಅದಕ್ಕಾಗಿ ನೋಡಿ ಈ ರೀತಿ ಉದ್ದಕ್ಕೂ ನೀಟಾಗಿ ಇರುತ್ತೆ.
ಅಷ್ಟೇ. ಈಗ ಆ ಕಡೆನೂ ಅದೇ ರೀತಿ ಹಾಕ್ಕೊಂಬಂದ್ಬಿಡೋಣ. ಇನ್ನೊಂದು ತೋಲು ಕೂಡ ಇದನ್ನು ಕೂಡ ಇದೇ ರೀತಿ ಮಡಚ್ಕೊಂಡು ಐದು ಇಂಚು ಅವ್ರಿಗೆ ದಪ್ಪ ಎಷ್ಟಿದೆಯೋ ಅಷ್ಟಕ್ಕೆ ಬಿಟ್ಟು ಅದನ್ನು ಕೂಡ ಹಾಗೆ ಹೊಲ್ಕೊಂಬಂದ್ಬಿಡೋಣ.
వాళ్ళ ఫ్రెండ్ ఇంకా ప్యాసేజ్లో డైలీ పోదు.
ಬ್ಲೌಸ್ಗೆ ನೋಡಿ ಎರಡು ಕಡೆ ತೋಳನ್ನು ಜಾಯಿಂಟ್ ಮಾಡಿದ್ದಾಯಿತು. ಈ ಕಡೆನೂ ತೋಳು ಜಾಯಿಂಟ್ ಆಯಿತು ನೋಡಿ, ಈ ಕಡೆನೂ ತೋಳು ನೀಟಾಗಿ ಜಾಯಿಂಟ್ ಆಗಿದೆ. ಈಗ ಫುಲ್ ಸ್ಟಿಚ್ ಆಗಿದೆ. ಈಗ ಏನು ಮಾಡಬೇಕಂತಂದರೆ ನಾವು ನೋಡಿ ಸೊಂಟದ ಪಟ್ಟಿ ಎಷ್ಟಿದೆ ಅಂತ ನೋಡ್ಕೋಬೇಕು. ಮೊದಲು ಈ ಬ್ಲೌಸ್ ಇದೆಯಲ್ಲ, ಹಳೆ ಬ್ಲೌಸು, ಹಳೆ ಬ್ಲೌಸನ್ನು ನಾವು ತೆಗೆದುಕೊಂಡು ಅದರ ಅಳತೆನ ನಾವು ನೋಡ್ಕೋಬೇಕಾಗತ್ತೆ. ಬೇರೆ ಅವತ್ತು ಸೊಂಟ ಎಷ್ಟಿದೆ ಅಂತ ನೋಡಿ. ಇಲ್ಲಿಂದ ಹಿಡ್ಕೊಂಡು ಇದು ಈ ಕಡೆ ಇರಬೇಕು, ಇದು ಈ ಕಡೆ ಇರಬೇಕು. ನೋಡಿ ಈ ರೀತಿ ಉದ್ದಕ್ಕೂ ನೋಡ್ಕೊಳ್ಳೋಣ ಎಷ್ಟಿದೆ ಅಂತ. ನೋಡಿ ಇಷ್ಟಿದೆ. ಈಗ ಇಷ್ಟು ಮಿಕ್ಕುತ್ತೆ ಫ್ರೆಂಡ್ಸ್ ಹೊಸ ಬ್ಲೌಸು. ಈಗ ನಾವು ಇದನ್ನು ಹಿಂಗೆ ಮಡಚ್ಕೊಂಡು ನೋಡಿ ಮತ್ತೆ ಹಿಂಗೆ ಫೋಲ್ಡ್ ಮಾಡಿದಾಗ ಎಷ್ಟು ಅಗಲ ಬರುತ್ತೆ ಅಂತ ನೋಡ್ಕೊಳ್ಳಿ. ಅಷ್ಟು ಅಗಲಕ್ಕೆ ನೋಡಿ ಒಂದು ಇಂಚು, ಒಂದು ಒಂದು ಅರ್ಧ ಇಂಚು ಅರ್ಧ ಇಂಚಷ್ಟು ಮಿಕ್ಕಿದೆ ಫ್ರೆಂಡ್ಸ್. ಈಗ ಇವೆರಡನ್ನು ನಾವು ಟಕ್ಕಿಗೆ, ಬ್ಯಾಕ್ ಸೈಡ್ ಟಕ್ಕಿಗೆ ಉಪಯೋಗಿಸ್ಕೊಳ್ಳೋಣ. ಈಗ ಬ್ಯಾಕ್ ಸೈಡ್ ಟಕ್ಕನ್ನು ನಾವು ಯಾವ ರೀತಿ ಹೊಲಿಬೇಕು ಅಂತ ನೋಡೋಣ. ನೋಡಿ ಈ ರೀತಿ ಬ್ಲೌಸನ್ನು ಈ ರೀತಿ ತಿರುಗಿಸ್ಕೊಳ್ಳಿ. ನೋಡಿ ಇಲ್ಲಿ ಭುಜದ ಪಟ್ಟಿ ಇದೆಯಲ್ಲ, ಭುಜದ ಪಟ್ಟಿನಲ್ಲಿ ನೋಡಿ ಈ ರೀತಿ ಅರ್ಧಕ್ಕೆ ಮಡಚ್ಕೊಳ್ಳೋಣ. ಈ ರೀತಿ ಅರ್ಧಕ್ಕೆ ಮಡಚ್ಕೊಂಡಾಗ ನೋಡಿ ಇಲ್ಲಿ ಇದನ್ನು ನಾವು ಈ ರೀತಿ ತಗೊಳ್ಳೋಣ. ಈ ರೀತಿ ತೆಗೆದುಕೊಂಡು ನೋಡಿ ಒಂದು ನಾಲ್ಕೂವರೆ ಇಂಚಷ್ಟು ಉದ್ದ ನೀವು ಕ್ರಾಸಾಗಿ ಹೊಲೀರಿ. ನೋಡಿ ಈ ರೀತಿ ಕ್ರಾಸಾಗಿ ನಾಲ್ಕೂವರೆ ಇಂಚಷ್ಟು ಉದ್ದ. ಅಗಲ ಬಂದು ಆಗಲೇ ತೋರಿಸಿದ್ನಲ್ಲ, ಅರ್ಧ ಇಂಚು ಅರ್ಧ ಇಂಚು ಮಿಕ್ಕುತ್ತೆ ಅಂತ, ಅರ್ಧ ಇಂಚಷ್ಟು ಅಗಲ, ನಾಲ್ಕೂವರೆ ಇಂಚಷ್ಟು ಉದ್ದ. ಮತ್ತೊಂದು ಕಡೆ ಸೈಡು ಅಷ್ಟೇ ಫ್ರೆಂಡ್ಸ್. ನೋಡಿ ಭುಜದ ಹತ್ರ ಹೇಗೆ ಹಿಡ್ಕೊಳ್ಳಿ, ಇಲ್ಲಿ ಹೀಗೆ ಹಿಡ್ಕೊಂಡು ನೋಡಿ ಹಿಂಗೆ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಂಡು ಉದ್ದಕ್ಕೂ ನೋಡಿ ಈ ರೀತಿ. ಅವರೊಂದು ಸ್ವಲ್ಪ ಲೂಸ್ ಇಡಿ ಅಂತ ಹೇಳಿದ್ದಾರೆ, ಅವ್ರದ್ದು ಟೈಟ್ ಅಂತೆ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಈ ಕಡೆ ಆ ಕಡೆ ಸರಿಯಾಗಿ ಹಾಕಿದ್ದೀನಿ, ಒಂಚೂರು ಕಡಿಮೆ ಮಾಡ್ತಾಯಿದ್ದೀನಿ.
ಆಯಿತು, ಟಕ್ ಹಿಡ್ದಿದ್ದು. ನೋಡಿ, ಎರಡು ಕಡೆನೂ ಟಕ್ಕು. ನೋಡಿ, ಈ ಕಡೆ ಒಂದು ಟಕ್ಕು, ಈ ಕಡೆ ಒಂದು ಟಕ್ಕು, ಎರಡು ಕಡೆನೂ ಟಕ್ಕಾಯಿತು. ಈಗ ನಾವು ಪೈಪಿಂಗ್ ಹೊಲಿಬೇಕಂತೆ, ಪೈಪಿಂಗನ್ನು ಹೊಲಿಯೋಣ. ಇಲ್ಲಾಂದರೆ ನೀವು ಪೈಪಿಂಗ್ ಬರಲ್ಲ ಅಂತಂದರೆ ಹೆಮ್ಮಿಂಗ್ ಬೇಕಾದ್ರೂ ಕೂಡ ನೀವು ಹೊಲ್ಕೋಬೋದು. ನೋಡಿ, ಈ ರೀತಿ ಒಂದೂವರೆ ಇಂಚಷ್ಟು ಅಗಲ ನೀವು ಈ ರೀತಿ ಬಟ್ಟೆನ ಹೊಲ್ಕೋಬೇಕಾಗತ್ತೆ. ಕ್ರಾಸ್ ಕ್ರಾಸಾಗಿ ಕಟ್ ಮಾಡ್ಕೋಬೇಕು ಬಟ್ಟೆನ. ಕ್ರಾಸ್ ಆಗಿಲ್ಲ ಅಂತಂದ್ರೂ ಕೂಡ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೊಲಿಬೋದು. ಕ್ರಾಸ್ ಬಟ್ಟೆ ಬೀಸ್ ಪೀಸ್ ಸಿಗಲಿಲ್ಲ ಅಂತಂದ್ರೂ ಕೂಡ ನೀವು ಅಡ್ಜಸ್ಟ್ ಮಾಡಿಕೊಂಡು ಹೊಲಿಬೋದು. ಅದನ್ನು ಕೂಡ ಕಲಿಬೇಕಾಗತ್ತೆ ನೀವು. ನೋಡಿ, ಈ ರೀತಿ ಎಲ್ಲ ಹೊಲ್ಕೋಬೇಕು. ಮತ್ತು ಡಬಲ್ ಸ್ಟಿಚ್ ಹಾಕಬೇಕು ಹೊಲಿಗೆ ಮೇಲೇ, ಯಾಕಂದರೆ ನೀವು ಹೊಲಿಯುವಾಗ ಅದು ಕಿತ್ಕೊಂಡು ಬರ್ದಿರ ಇರುತ್ತೆ. ನೋಡಿ, ಈ ರೀತಿ ಬಟ್ಟೆನ ಹೊಲ್ಕೋಬೇಕಾಗತ್ತೆ. ನೋಡಿ, ಸ್ಟಿಚ್ ಮಾಡಿ ಅದ್ರ ಮೇಲೆ ಮತ್ತೆ ಇನ್ನೊಂದು ಸ್ಟಿಚ್ ಮಾಡ್ಕೋಬೇಕು. ಈಗ ನಾವು ಅದನ್ನು ಪೀಸನ್ನು ಒಂದು ಕಡೆ ಸೈಡಲ್ಲಿ ನೋಡಿ ಈ ರೀತಿ ಕಾಲಿಂಚಿನಷ್ಟು ಹೊಲಿತಾ ಬರಬೇಕಾಗತ್ತೆ. ಉದ್ದಕ್ಕೂ ಕಾಲಿಂಚಷ್ಟು ಹೊಲ್ಕೋಬೇಕು, ಉದ್ದಕ್ಕೂ ಹೊಲಿಯೋಣ. ಈಗ ನಾವು ಬ್ಲೌಸನ್ನು ತೆಗೆದುಕೊಂಡು ನೋಡಿ, ಇದು ಹೊಲ್ದಿರೋದು ಈ ಕಡೆಗಿದೆ, ಒಳಗಡೆಗೆ ಮಡಚಿದ್ದೀನಿ. ಈಗ ಈ ಕಡೆಯಿಂದ ನಾವು ನೋಡಿ ಇದಕ್ಕೆ ಬ್ಲೌಸ್ಗೆ ಕಾಲಿಂಚು ಹಾಗೆ ನಾವು ಸ್ಟಿಚ್ ಮಾಡ್ತಾ ಬರೋಣ. ಉದ್ದಕ್ಕೂ ಕಾಲಿಂಚಷ್ಟೇ ಇರಬೇಕು, ಜಾಸ್ತಿ ಇರಬಾರ್ದು. ಕಾಲಿಂಚ್ಗಿಂತ ಇನ್ನೂ ಒಂದು ಸ್ವಲ್ಪ ಕಡಿಮೆ ಇದ್ರೂ ನೀಟಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಬ್ಲೌಸ್ಗೆ ನಾವು ಜಾಯಿಂಟ್ ಮಾಡಿಬಿಡೋಣ. ನೀಟಾಗಿ ನಿಧಾನಕ್ಕೆ ಹೊಲೀರಿ. ನೋಡಿ, ಈಗ ನಾವು ಸ್ಟಿಚ್ ಮಾಡಿರೋದನ್ನು ಹೀಗೆ ಮುಂದಕ್ಕೆ ಮಡಚಿ ನೋಡಿ, ಈ ರೀತಿ ಬಟ್ಟೆ ಇರುತ್ತಲ್ವ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಬರ್ಬೇಕು. ನೋಡಿ, ಇದನ್ನು ಮುಂದ್ಗಡೆ ಇರೋದನ್ನು ಪೀಸ್ ಒಳಗಡೆಗೆ ಮಡಚಿಬಿಟ್ಟು ನೋಡಿ, ಇದನ್ನು ನೀಟಾಗಿ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಫೋಲ್ಡನ್ನು ಈ ರೀತಿ ಮಾಡ್ತಾ ಹೊಲಿತಾ ಬಂದುಬಿಡಬೇಕು ಫ್ರೆಂಡ್ಸ್. ನೋಡಿ, ಸಣ್ಣಕ್ಕೆ ಬಿಟ್ಟಷ್ಟು ಚೆನ್ನಾಗಿರುತ್ತೆ, ತುಂಬಾ ದಪ್ಪ ಇರಬಾರ್ದು. ಈ ರೀತಿ ಮಡಚ್ಕೊಂಡು ಮಡಚ್ಕೊಂಡು ಎಲ್ಲ ನೀಟಾಗಿ ಹೊಲಿತಾ ಬರೋಣ.
ನೋಡಿ, ಈ ರೀತಿ ಪೈಪಿಂಗನ್ನು ಹೊಲ್ಕೊಂಬಿಡಬೇಕು, ಫ್ರಂಟು ಮತ್ತು ಬ್ಯಾಕು. ನೋಡಿ, ಈ ರೀತಿ ಪೈಪಿಂಗು ನೀಟಾಗಿ ಹೊಲ್ಕೊಂಬಿಡಿ ಅಷ್ಟೇ ಫ್ರೆಂಡ್ಸ್. ಬ್ಲೌಸು ಸ್ಟಿಚ್ಚು ಆಯಿತು. ನೋಡಿ, ಪೈಪಿಂಗು ಈ ರೀತಿ ಬ್ಲೌಸು ಫುಲ್ ಸ್ಟಿಚ್ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವ್ರ ಬ್ಲೌಸ್ಗೂ ನಮಗೆ ಕೊಟ್ಟಿರುವ ಬ್ಲೌಸ್ಗೂ ನಾವು ಹೊಲ್ದಿರೋದಕ್ಕೂ ಮೆಜರ್ಮೆಂಟ್ ನೋಡೋಣ. ನೋಡಿ ಎಷ್ಟು ಕೊಟ್ಟಿದ್ರು ನೋಡಿ, ಇದು ಭುಜ ಎಷ್ಟಿದೆಯೋ ಅಷ್ಟೇ ಇದೆ. ನೋಡಿ, ತೋಳು ಅವರು ಕೊಟ್ಟಿರುವಷ್ಟೇ ತೋಳು ಇದೆ ನೋಡಿ. ಮತ್ತು ಇದು ಕೂಡ ಸೊಂಟ ಕೂಡ ಎಷ್ಟು ಕೊಟ್ಟಿದ್ರೋ ಅಷ್ಟೇ. ಸ್ವಲ್ಪ ಲೂಸ್ ಇಡಬೇಕು ಅಂತ ಹೇಳಿದರು, ನಾನು ಅದಕ್ಕೆ ಒಂದು ಸ್ವಲ್ಪ ಲೂಸಾಗಿ ಇಟ್ಟಿದ್ದೀನಿ. ಒಂದು ಅರ್ಧ ಇಂಚಷ್ಟು ಲೂಸ್ ಬಿಡಿ ಅಕ್ಕ ಅಂತ ಹೇಳಿದರು, ಅದಕ್ಕೆ ನಾನು ಸ್ವಲ್ಪ ಲೂಸನ್ನು ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಲೂಸ್ ಬಿಟ್ಟಿದ್ದೀನಿ ಅಷ್ಟೇ ನಾನು, ಒಂದು ಕಾಲು ಇಂಚಷ್ಟು. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಲೂಸ್ ಬಿಡಿ ಅಂತ ಹೇಳಿದರು, ಅದರಿಂದ ನಾನು ಒಂಚೂರು ಲೂಸ್ ಬಿಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಮೊನ್ನೆ ಒಂದು ಹೊಲಿದೆ, ಅದೇ ಅಳತೆನೆ ನೋಡಿ, ಇದು ಕೂಡ ಸೇಮ್ ಟು ಸೇಮು ಅಷ್ಟೇ ಇದೆ ನೋಡಿ. ಅದು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ಬ್ಲೌಸು, ಅದೇ ಅಳತೆನೆ. Thank you friends, thank you very much. ನೀವು ಕಲಿತೀರಾ, ನೀವು ಸ್ಟಿಚ್ ಮಾಡ್ತೀರಾ ಬ್ಲೌಸ್ಗಳನ್ನು ಅಂತ ನಾನು ಅಂದ್ಕೊಳ್ತೀನಿ. ಮತ್ತೊಂದು ವಿಡಿಯೋಗೆ ನೀವು ಕಾಯ್ತಾ ಇರಿ, ನಾನು ಮಾಡಿ ತೋರಿಸ್ತಾ ಇರ್ತೀನಿ ಒಳ್ಳೆ ವೀಡಿಯೋಸನ್ನು. Thank you very much.